ಸರಿ ಅಜ್ಜಿ, ನಾನು ಹೋಗಿ ಬರ್ತೇನೆ. ಹುಷಾರಾಗಿ ನೀವು ಮನೆಗೆ ಹೋಗ್ರಿ ಅಕ್ಕಾರ. ಮತ್ತು ಕಾಲ್ಚಾರಿ ಇದ್ರಾಗ ಬಿದ್ದರಿ, ಮತ್ತು ನಾವು ಹೋದ್ಮೇಲೆ ಯಾರು ನಿಮ್ಮನ್ನ ಕಾಪಾಡಕ್ಕೆ ಬರಂಗಿಲ್ಲ. ಇಲ್ಲ ಅಂದ್ರೆ ಅಲ್ಲಿ ಮಠ ಬರ್ರಿ, ಅಜ್ಜಿನ ನಿಮ್ಮನ್ನ ಅಲ್ಲಿ ರೋಡ್ ಮಠ ಬಿಟ್ಟು ಹೋಗ್ತಾನಂತ. ಸುಮ್ಮನೆ ನೀವು ಯಾಕೆ ಒಬ್ಬರೇ ಇಲ್ಲಿಂದ ಹೋಗ್ತೀರಿ ಏನಂತ ಅಜ್ಜಿ? ಬರ್ರಿ, ನಾನು ಕರ್ಕೊಂಡು ಹೋಗ್ತಾನಂತ.
ಇಲ್ಲ, ನೀನು ಹೋಗಪ್ಪ ತಮ್ಮ, ನಾವು ಬರ್ತವಂತ, ನಾನು ಕರ್ಕೊಂಡು ಬರ್ತಾನೋ, ನೀನು ಹೋಗು. ಬೇಡ ಬೇಡ, ನಾನು ಅದನ್ನಲ್ಲ, ಹೋಗಿ. ನೀನು ಯಾಕೆ ಚಿಂತೆ ಮಾಡ್ತಿದ್ದಿ? ಇನ್ನು ನಾ ಇರ್ಬೇಕಾರೆ ಯಾ ಅಂಜಿಕೆ? ನಾ ಇದ್ರ ಇದ್ದಿದ್ದಂಗೆ ಹೋಗು, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಾನು ಕರ್ಕೊಂಡು ಹೋಗ್ತಾನಂತ, ನೀನು ಹೋಗು.
ಅಯ್ಯೋ ಶಿವನ, ಇವರು ಮನೆಗೆ ಬಿಟ್ಟು ಹೋಗಂಗದಾರಲ್ಲ, ಈಕಿನ ಕೊಂದು ಹೋಗ್ಬೇಕಂತಂದ್ರೆ ಇವು ಹೋಗುವಂಗ ಕಾಣಿಸೋಲು. ಏನು ಮಾಡ್ಲಪ್ಪ ಈಗ? ಏನು ಮಾಡೋಕ್ಕಾಗ್ತತಿ? ಏನು ಮನೆಗೆ ಹೋಗ್ಬೇಕು. ಏನು ಇದು ಏನು ಬಂದು ಮಾಡ್ತತೋ ಏನೋ ಒಂದು ಗೊತ್ತಾಗಲ್ದು. ನೋಡುನು ಮನೆಗೆ ಹೋದ್ಮೇಲೆ ಏನು ಮಾಡ್ತಾ ಅಂತ ಹೇಳಿ. ಹಾಂ, ಇಲ್ಲ ಮನ್ಯಾಗನ ಏನಾರ ಮಾಡಿ ಕೊಂದ್ರ ಆತ ಕಡೆ ಆತಕಿನ ಹಾಳ ಹೋಗೋಳಗಿ. ಸರಿ ಆಯ್ತು ಅಜ್ಜಿ, ಹಂಗಾರ ಹೋಗಿ ಬರ್ತೀನಿ. ಅಕ್ಕ ಹುಷಾರ, ಮನೆಗೆ ಹೋಗ್ರಿ.
ಆಯ್ತಪ್ಪ ಅಣ್ಣ, ನಿಮಗೆ ಎಷ್ಟು thanks ಹೇಳ್ಬೇಕಂತ ನನಗೆ ಗೊತ್ತಾಗವಲ್ದು. ಇವತ್ತು ನೀವೇನಾರು ಇರ್ಲಿಲ್ಲ ಅಂದಿದ್ರೆ ನಾನು ಸತ್ತೋಗ್ಬಿಡ್ತಿದ್ನಿ. ನೀವು ನನ್ನ ಕಾಪಾಡಿದರಿ. ನನ್ನ ಮಗಳ ಸಲುವಾಗಾದ್ರೂ ನಾನು ಬದುಕಬೇಕಂತ ನನಗೆ ಅನ್ಸತ್ತೆ. ಸರಿ ಆಯ್ತು, ನಾನು ಹುಷಾರಾಗಿ ಹೋಗ್ತೇನೆ, ನೀವು ಹೋಗ್ರಿ.
ಸರಿ ಆಯ್ತಕ್ಕ, ಹುಷಾರಜ್ಜಿ, ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗ್ರಿ ಅಕ್ಕನ. ಇನ್ನ ಇಲ್ಲೇ ಎಷ್ಟೊತ್ತು ಕುಂದಿರ್ತೀರಿ?
ಹೋಗ್ತಾ ಹೋಗೋ ಮಾರಾಯ, ನಮ್ಗೆ ಗೊತ್ತೈತಿ ಹೆಂಗೆ ಹೋಗ್ಬೇಕಂತೇಳಿ. ಸರಿ, ಹುಷಾರಾಗಿ ಮನೆಗಂಟ ಹೋಗು. ಅಲ್ಲಿ ಮಠ ಏನು ಬರ್ಲಿ ಅನ್ನ ಬಿಡಾಕ? ನೀನು ಹೋಗ್ತೀಯವ? ಇಲ್ ಬೇವ, ನಾನು ಹೊಕ್ಕಂತಗೋ, ನೀನು ಮನೆಗೆ ಹೋಗು. ಪಾಪ ಬಿಸಿಲಾಗ ನೀನು ಯಾಕೆ ಸುಮ್ಮ ವನ ವನ ಬಂದು ಹೋಗ್ತಿದಿ? ಮತ್ತು ನನ್ನ ಗಂಡ ಏನರ ಇದ್ರ ಏನಾತು ಹೆಂಗ ಏನ ಅಂತೇಳಿ ಸುಮ್ಮ ಒದರ್ತಾನ. ಅದಕ್ಕೆ ಬ್ಯಾಡ, ನೀನು ಹೋಗ್ಬೇಜವ, ನಾನು ಹೊಕ್ಕನಂತ. ಅಯ್ಯ, ಅವನ್ ಯಾಕೆ ಬೈತಾನ ಬಾಡ್ಕೋ, ತೆಲಗಿಲಿ ಕೆಟ್ಟತನ ಅಂದ. ಬಿದ್ದು ಬಂದ್ರೆ ಯಾರ ಬೈತಾರೇನ? ಹ್ಞೂ, ಅವ್ನು ಬಿದ್ದಿದ್ರೆ ಏನು ಮಾಡ್ತಿದ್ದಂತ? ಹ್ಞೂ, ಚಂದ ಹೇಳ್ತಂತ ತಡಿ, ನಾನು ಬಂದು ಮನೆಗೆ ಹೇಳಿ ನಾವು. ಬ್ಯಾಡ ಚಿಗವ್ವ, ಬೇಡ, ನಾನು ಹೇಳ್ತೇನೆ ತಗೋ, ನಾನು ಮಾತಾಡ್ತೇನೆ ನನ್ನ ಗಂಡನ ಜೊತೆ, ನೀನು ಹೋಗ್ಬೇ. ಅವನು ಸರಿ ಇಲ್ಲ ಮೊದ್ಲ, ಯಾರ ಬಂದು ಹೇಳಕತ್ರ ಇನ್ನಟ ಸಿಟ್ಟು ಬರ್ತತ್ತ ಅವಂಗ, ಅದಕ್ಕೆ ಮತ್ತೆ ಬೈತಾನ ಅವ ಎಲ್ಲಾರನು. ಅದಕ್ಕೆ ನಾನು ಯಾಕೆ ನಿನಗೆ ಅನಸ್ಲಿ? ಬೇಡ ಬೇವಾ ಚಿಗವ್ವ, ನೀನು ನನಗೆ ತಾಯಿ ಹಂಗೆ ಸಿಕ್ಕಿದಿ, ಬೇಡ ನಿನಗೇನು ಅನ್ಸಾಕ ನನಗೆ ಮನಸ್ಸಿಲ್ಲ. ಸರಿ ಆಯ್ತು ತಗೋಬೆ, ನಾನು ಹೋಗಿ ಬರ್ತೇನೆ ಹಂಗಾರ. ಸರಿ ಆತವ, ಹುಷಾರಾಗಿ ಹೋಗು. ಹಾಂ, ಮತ್ತು ಎಲ್ಲಿದು ಸಾಬರಿವಾ, ಹಂಗದು ಇನ್ನೊಂದ್ಸರಿ ಮಾಡಕ್ಕೆ ಹೋಗಬೇಡ, ಹುಚ್ಚರಂಗ ಹಂಗ ಹುಚ್ಚರು ಮಾಡ್ತಾರ. ಹ್ಞೂ, ಸಾಯಿದದು ಅಲ್ಲ, ನಿನಗೇನಾಗೈತಿ? ಹಾಂ, ಸಾಯುವಂತದ ಸಾಯಕ್ಕೆ ಹೋಗ್ಬಾರ್ದವಾ, ಏನೇ ಇದ್ರು ಎಷ್ಟ ಕಷ್ಟ ಇರ್ಲದ ನಾವು ಎದುರ್ಸಿ ನಿಲ್ತಾವ ಅನ್ನುವಷ್ಟ ಶಕ್ತಿ ಇರ್ಬೇಕು ನಮ್ಮ ಅಂತಕ. ಅದನ್ನ ಬಿಟ್ಟು ಸತ್ರ ಏನಾತದು? ಹಾಂ, ಏನು ಸತ್ರ ವಾಪಸ್ ಬರ್ತತೇನು ಜೀವ? ಒಂದ್ಸರಿ ಹೋದ್ರೆ ಮುಗ್ದೋತ್, ಬಾ ಅಂದ್ರೂ ವಾಪಸ್ ಬರಂಗಿಲ್ಲ. ಒಂದ್ಸರಿ ಮನುಷ್ಯನ ಜೀವ ಬಂದಾದ್ಮ್ಯಾಗ ಇನ್ನೊಂದ್ಸರಿ ನೀ ಏನಾರ ಮನುಷ್ಯನ ಜೀವ ಬರ್ತದಂತ ಏನಾರ ಗೊತ್ತಿರ್ತದೇನು? ಎಲ್ಲಿ ಗೊತ್ತಿರ್ತೈತಿ? ಮತ್ತೆ ಏನಾಗ್ಬಿಡ್ತವೋ ಏನೋ. ದೇವ್ರು ಹುಟ್ಟಿಸಿ ಹುಟ್ಟಿಸ್ತಾನೋ ಇಲ್ಲ ಇರ್ವಿ ಆಗಿ ಹುಟ್ಟಿಸ್ತಾನವ, ಯಾರ ತುಳಿದ್ರೆ ಸತ್ತೋಗ್ಬಿಡ್ತಾವ ಅವಾಗ. ಹ್ಞೂ, ಅದಕ್ಕೆ ಏನು ಮಾಡ್ದೈತಿ? ಮನುಷ್ಯನ ಜೀವನ ಸಿಗುದು ಅಪರೂಪದ ಜೀವ ಅಂದಂಗಿದೆ. ಒಂದು ಜೀವ ಬದುಕಿಸ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾವ, ಹಂಗೆ ಒಂದು ಜೀವ ಸಾಯ, ನಾವು ದೇವ್ರು ಕೊಟ್ಟಿದ್ದ ಜೀವ ಸಾಯಕನು ಬಿಡಬಾರ್ದವ. ದೇವರನ್ನ ತಗೊಂಡಾಗ ನಾವು ಸಾಯ್ಬೇಕು, ಅಲ್ಲಿ ಗಂಟ ನಾವು ಸಾಯಕ್ಕೆ ಹೋಗ್ಬಾರ್ದು. ಯಾಕೆ ಹೇಳು? ಏನಾರು ಕಷ್ಟ ಕೊಡ್ತಾರಲ್ಲ, ಅದಕ್ಕೆಲ್ಲ ಧೈರ್ಯವಾಗಿ ಸಿದ್ಧವಾಗಿ ನಿಲ್ಬೇಕು ನಾನು. ಅದನ್ನ ಬಿಟ್ಟು ಅಂಜಿದ್ರೆ ಹೆಂಗದು? ಹಾಂ, ಅಂಜಿ ಯಾವಾಗೂ ಸಾಯಕ್ಕೆ ಹೋದ ಹೋಗಬೇಡ. ಹ್ಞೂ, ಸಾಯೋದು ಮಾಯೋದು ಇದೆಲ್ಲ ಬಿಟ್ಬಿಡು. ಹ್ಞೂ, ಹಾಂ, ಬೇಕಿದ್ರೆ ಎದುರಿಸಿ ನಿಲ್ಲಿಸು.
ಅಂತ ಪರಿಕಾಟ ನಿನ್ ಗಂಡ ಏನಾರ ಕೊಡಕತ್ತಿದ್ರೆ ಹೇಳು, ಕಂಪ್ಲೀಟ್ ಕೊಟ್ಟು ಒಳಗೆ ಹಾಕ್ಸೋಣಂತ. ಹ್ಞೂ, ಯಾಕೆ ಅನ್ಸ್ತಿದ್ದಿ ನೀನು? ನಿನಗೆ ಅಪ್ಪ ಅವ್ವ ಇಲ್ಲ ಅಂತ ಏನಾತ? ನಾನು ಅದನ್ನ ತಗೋ ಮುದೇಕಿ, ನನಗೆ ಬಂದು ಏನಾದ್ರು ಇದ್ರೆ ಹೇಳು ನೀನು. ಸರಿ ಆತ್ ಚಿಗವ್ವ, ನಾನು ಹೋಗಿ ಬರ್ತೇನೆ. ಹೊಟ್ಟಿ ಭಾಳ ಹಸಿತೈತಿ, ಹೋಗಿ ಏನಾರು ಒಂದಿಟ ಊಟ ಮಾಡ್ತಾನೆ. ಬಾ, ಬೇಕಿದ್ರೆ ಚಹಾ ಮಾಡ್ಕೊಡ್ತಾನೆ. ಬ್ಯಾಡ ಬಿಡ್ಬೇವ, ಇನ್ನೊಂದ್ಸರಿ ನನ್ನ ಗಂಡಿಲ್ದಾಗ ನನ್ನ ಮನೆಗೆ ಬಂದ ಕರ್ಕೊಂಡು ಹೋಗ್ತಾನೆ. ನಿಮ್ಮ ಮನೆ ಎಲ್ಲಿ ಬರ್ತೈತೇವ? ಅದ ಓನೇ ಆಗಲ್ಲ. ಹ್ಞೂ, ಗೊತ್ತಾಯ್ತು ಹೋಬೆ, ನಾನು ಅಲ್ಲೇ ಬಂದ ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತಾನಂತ. ಆದ್ರೆ ಈಗ ಬ್ಯಾಡ ಬೇವ, ಏನು ಅನ್ಕೊಳಕ್ ಹೋಗ್ಬೇಡ, ಮನೆ ಕರಿವಾಳಲ್ಲ ಅಂತೇಳಿ ಏನು ಅನ್ಕೊಳಕ್ ಹೋಗ್ಬೇಡ ಬೇವ, ಅದಕ್ಕೆ ಹೇಳತ್ತಿರೋದು. ಹಾಂ ಸರಿ ಬೇ, ನಾನು ಹೋಗಿ ಬರ್ತೇನೆ ಬೇ, ಹುಷಾರವ ನೀನು. ಸರಿ ಆತವ, ಹುಷಾರಾಗಿ ಹೋಗು. ಹಾಂ, ಏನ್ರ ಇದ್ರೆ ನನಗೆ ಬಂದು ಹೇಳು, ಚಂದಾಗ ಬಂದ ಬುದ್ಧಿ ಕಲಸ ನಾವು ನಿನ್ನ ಗಂಡಗ. ಹ್ಞೂ ಸರಿ ಆತ್ ಬೇವ, ಅವ್ರೇನು ಅನ್ನಂಗಿಲ್ಲ. ಅಂದ್ರೆ ಈಗ ಹಿಂಗೆ ತೋಸ್ಕೊಂಡು ಮಾಡಿ ಹೋಗ್ಯಲ್ಲ, ಹುಡುಗಿ ಮನ್ಯಾಗ ಬೇರೆ ಬಿಟ್ಟು ಹೋಗ್ಯಾನ, ಅದಕ್ಕೆ ಅಷ್ಟು ಹೋದಿರ್ತಾನ ಅಷ್ಟೇ. ಅದು ಬಿಟ್ರೆ ಬೇರೆ ಏನಿಲ್ಲ ಬೇವ. ಹಾಂ ಸರಿ, ಹೋಗಿ ಬರ್ತೇನೆ ಬೇ. ಹೆಣ್ಮಕ್ಳಿಗೆ ಕಷ್ಟ ಕೊಡ್ತಾನಂತ ಯಾರನೋ, ಅವಂಗ ಚಂದಗ ಪಾಠ ಕಲ್ಸ್ಬೇಕು. ನಾನು ನೋಡ್ತೇನೆ ನೋಡ್ತೇನೆ, ಒಂದೇ ಸರಿ ಏನಾರ ತೊಂದರೆ ಕೊಟ್ಟಿದ್ದದು ಗೊತ್ತಾಗ್ಲಿ, ಈ ಹುಡುಗಿ ಬಂದು ಹೇಳ್ತಂದ್ರ ಚಂದಾಗ ಬುದ್ಧಿ ಕಲಿಸ್ತಾನ ಅವಂಗ. ಹ್ಞೂ, ಮೊದ್ಲು ನಾನು ಪೊಲೀಸ್ ಆಗಿದ್ನಿ, ಅದು ಯಾರಿಗೂ ಗೊತ್ತಿಲ್ಲ ಅನ್ಸತಿ. ಹಾಂ, ಪೊಲೀಸ್ದವ್ರಿಗೆ ಹೆಂಗೆ ಪಾಠ ಕಲಿಸ್ಬೇಕು ಅನ್ನೋದು ಚಂದಾಗ ಗೊತ್ತೈತಿ. ಹ್ಞೂ.
ಬರ್ಲಿಕ್ಕೆ ಮನೆಗೆ ಮಾಡ್ತಾನಕಿ ಚಂದಾಗ ಬುದ್ಧಿ ಕಲ್ಸನಕಿ ಬುದ್ಧಿ. ಅಷ್ಟು ದುಗ್ಸಿರ ಸಾಯಿಲನ್ ದುಗ್ಸಿರನು ಬದುಕಿ ಬಂದಾಳಲ್ಲ, ಬರ್ಲಿ ಮನೆ ಒಳಗೆ ಬರ್ಲಿಕ್ಕೆ.
ಅಪ್ಪ ಅಪ್ಪ, ಅವ್ವ ಎಲ್ಲಿದಾಳು? ಅವ್ವ ಎಲ್ಲಿದಾಳು? ಅವಾಗಿಂದ ನೋಡಾಕತ್ತನು, ಅವ್ವ ಎಲ್ಲೂ ಕಾಣಿಸ್ವಾಳ. ಹುಡುಕಿ ಹುಡುಕಿ ನಂಗೆ ಸಾಕಾಯ್ತು ಅಪ್ಪ, ಹೊಟ್ಟೆ ಬೇರೆ ಹಸಿದೈತಿ. ಅವ್ವ ನೋಡಿದ್ರೆ ಎಲ್ಲೂ ಕಾಣಿಸ್ವಾಳು, ಎಲ್ಲಿ ಹೋಗ್ಯಾಳೋ ಏನು? ಇನ್ನು ಅಡಿಗೆ ಬೇರೆ ಮಾಡ್ಯಾಳೋ ಇಲ್ಲೋ ಗೊತ್ತಿಲ್ಲ. ನಂಗೆ ಬೇರೆ ಹಸುವಾಗೈತಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗತ್ತ ಅಪ್ಪ. ನೀನು ಏನಾದ್ರೂ ಕೊಡ್ತೀನಪ್ಪ ತಿನ್ನಕ?
ಹೇಯ್ ನಡಿ ಇಲ್ಲಿಂದ, ಬಂದು ಬಿಡ್ಲೆ ತಿನ್ನಾಕ್ ಬೇಕಾಗೈತಿ ಈ ತಿನ್ನಾಕ. ನಂದು ಟೆನ್ಷನ್ ನನಗಾದ್ರ ಇಕ್ಕಿದ್ ಬೇರೆ. ಅಲ್ಲಿ ಹೋಗಿ ಶಾಂತವಾಕ ಮನೆಗೆ ಇಸ್ಕೊಂಡು ತಿಂದು ಬರೋಗು. ಇಲ್ಲಿ ಬಂದು ನಾನು ತಿಳ್ತೀನತ್ತ.
ಯಾಕಪ್ಪ ಹಿಂಗಂತಿದಿ? ಯಾಕೆ ಇಷ್ಟೊಂದು ಸಿಟ್ ಮಾಡ್ಕೊಂಡಿದಿ? ಏನಾತು?
ಏನಿಲ್ಲ ನಡಿ ಅಂತ ಹೇಳಿದ್ನಲ್ಲ, ಹೊಡ್ಸ್ಕೊಬೇಡ ನಡಿ ನನ್ನ ಕಡೆಯಿಂದ.
ಸರಿ ಅಪ್ಪ, ಹೋಗ್ತೀನಿ. ಯಾಕೋ ಏನು ಅಪ್ಪ ಎಷ್ಟು ಸಿಟ್ನ್ಯಾಗ ಅದಾನ, ಅವ್ವ ಬರನ ಬೈತಾನೋ ಏನೋ. ನಾನು ಎಲ್ಲಿಗೂ ಹೋಗ್ಬಾರ್ದು, ನಾನು ಇಲ್ಲೇ ಮರಿಗೆ ನಿಂತ್ಕೊಂಡ ನೋಡ್ಬೇಕು. ಅಪ್ಪ ಏನಾರ ಅವ್ವನ್ ಹೊಡ್ಯಾಕತ್ರ ಬಿಡಿಸ್ಬೇಕು. ಪಾಪ ಅವ್ವನ್ ಯಾರು ಬಿಡ್ಸಕ್ ಬರಂಗಿಲ್ಲ, ಅವ್ವಾಗ ವಾಪಸ್ ಮಾತಾಡಂದ್ರು ಬರಂಗಿಲ್ಲ. ಏನ್ ಮಾಡೋದು ಗೊತ್ತಾಗ್ವಲ್ತು ನನಗರ. ಅಯ್ಯೋ, ಅಲ್ಲಿಂದ ಬರೋದಾಗ ಸಾಕಾತು. ಈ ಬಟ್ಟೆ ಬೇರೆ ತೆಗೆದೊಗಿಬೇಕು. ಇಲ್ಲೇ ನಿಂತಾನಲ್ಲ ಇವ, ಏನಂತಾನ ಏನೋ, ಏನಾರು ಬೈತಾನೇನ? ಈ ಸರಿ ನಾನು ಬೈಸ್ಕೊಂಡು ಸುಮ್ಮನೆ ಇರಬಾರ್ದು, ಧೈರ್ಯವಾಗಿ ಮಾತಾಡ್ಬೇಕು. ಹ್ಞೂ.
ಅಲ್ಲಲ್ಲಲ್ಲಲ್ಲ ಬೇಡ ಅಡಿತ ಅಂದ ಕಾಸ, ನೀನು ನಾನು ಕೆರಿಗೆ ದೂಕಿರನು ಬದುಕಿ ಬಂದೇನ ನೀನ? ಅದೆಷ್ಟಾರ ನಿನಗ ಬದುಕು ಆಸೆ ಇದ್ದಿ ತಿನ್ನ, ಇನ್ನ ಸಾಯ್ವಲ್ಲ ನಿನ್ನ ಹಾಳಾದಾಗಿನ ಸಾಯಕ್ಕೆ ದಾಡಿ ಆಗೈತಿ ನಿನಗ. ನಾನು ನೀ ಸಾಯ್ಲಿ ಅಂತ ಹೇಳಿ ಅದನ್ನ ಇದನ್ನ ಎಲ್ಲ ಮಾಡಿ ಮತ್ತೊಳ್ ನಿನ್ನ ಕೆರಿಯಾಗ ದಬ್ಬುದಲ್ದ ದಬ್ಬಿದ್ರನು ಆ ಯಾವನೋ ಕಡೆಯಿಂದ ನೀನು ಕಾಪಾಡ್ಸ್ಕೊತೀನ, ಅವನ್ ತೆಕ್ಕಿ ಆದ್ ಹಿಡ್ಕೊಂಡು ಬರ್ತೀನ, ಅವನು ಬೆನ್ನಿನ ಮ್ಯಾಗ ಜೋತ್ ಬಿತ್ತ. ಓಹೋಹೋ, ಅಂದ್ರ ಅವಂಗ ನಿನಗ ಏನು ಐತಿ? ಯಾರಮ್ಮ ಯಾರಮ್ಮ?
ನೀವು ನನ್ನ ನೀರಿಗೆ ದೂಕಿ ಬಂದ್ರಿ, ಆದ್ರೆ ಮಂದಿ ಬಂದು ನನ್ನ ಕಾಪಾಡಿದ್ರು. ಪಾಪ ದೇವ್ರನ್ನ ಬೇಡ್ಕೊಂಡ ತಕ್ಷಣ ರಾಯರು ಯಾರನ್ನೋ ಕಳ್ಸಿದ್ರೇನು, ಅವ್ರು ಬಂದು ನನ್ನ ಕಾಪಾಡಿದ್ರು. ನೀವು ನೋಡಿದ್ರೆ ಅದನ್ನ ತಪ್ಪಾಗಿ ತಿಳ್ಕೊತೀರೇನ್ರಿ? ಯಾಕ್ರಿ ಈ ರೀತಿ ಮಾಡ್ತೀರಿ? ನಾನು ಯಾಕ್ರಿ ಕೊಲ್ಲಕ್ ಹೋಗಿದ್ರಿ? ಯಾಕ್ರಿ ನನ್ನ ಕೆರೆಗೆ ತಪ್ಪಿದ್ರಿ? ನಾನೇನ್ರಿ ಅಂತ ತಪ್ಪು ಮಾಡಿದ್ನಿ? ನಾನೇನ್ರಿ ಅಂತ ತಪ್ಪು ಮಾಡಿದ್ನಿ ನಿಮಗೆ? ನೀವು ಇಷ್ಟೆಲ್ಲ ತಪ್ಪು ಮಾಡಿದ್ರು ನಾನು ಸಹಿಸ್ಕೊಂಡದನಲ್ಲ, ಅದಕ್ಕೆ ನೀವು ನನಗೆ ಕೆರೆಗೆ ದಬ್ಬಿದ್ರಲ್ಲ, ನನ್ನ ಕೊಲ್ಲಕ್ ನೋಡಿದ್ರಲ್ಲ. ಇದನ್ನೇನಾದ್ರೂ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಕೇಳಿದ್ರೆ ನಿಮ್ಮನ್ನ ಒಳಗೆ ಹಾಕ್ತಾರ, ನೆನಪಿಟ್ಕೋರಿ.
ನನ್ನ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ತಾನಂತ ಅಂಜಿಕೆ ತೋರ್ಸತ್ತಿದಿ. ಹುಚ್ಚು ಮುಳ ತಂದು ಮಾಡ್ತಂತಡಿ ಈಗ ನಿನಗ.
ಕಟ್ಟಿಗೆ ಯಾಕೆ ತಗೊಂಡ್ರಿ? ಕಟ್ಟಿಗೆ ತಗೊಂಡು ನನ್ನನ್ನು ಹೊಡಿಬೇಕು ಅನ್ಕೊಂಡ್ರಿ ಏನ? ಅದೆಲ್ಲ ನಡೆಯಂಗಿಲ್ಲ.
ಇವತ್ ನಿನ್ನ ಸುಮ್ಮ ಬಿಡಂಗಿಲ್ಲಿ. ನನಗ ವಾಪಸ್ ಮಾತಾಡುವಷ್ಟ ಧೈರ್ಯ ಬಂದತೆ ನಿನಗ? ಆ ಮುದುಕಿ ಏನ್ರ ಕಳ್ಸಿಲ್ಲ ಅಥವಾ ಅವ ನಿನ್ ಗಿನೆ ಏನ್ರ ಕಲ್ಸಿದ? ಅವನ ಕಲ್ಸಿರ್ಬೇಕ. ಹಾ, ನೋಡಾಕ ಚಂದ ಇದ್ದಲ್ಲ, ಅದಕ್ಕೆ ಅವನ ಬುಟ್ಟಿಗೆ ಬಿದ್ದು ಬಿಟ್ಟಿಯೇನೋ. ನನಗ ಅವಂಗ ಸರಿಯಾದ ಜೋಡಿ ಅಂತೇಳಿ. ಭಾರಿ ಇದೆಯಾ ನೀನು, ಭಾರಿ ಇದೆಯಾ ನೀನ ಮೂಳ. ನಿನಗ ಮಾಡ್ತಂತಡಿ.
ನೀವು ಹೊಡೆದಂಗೆಲ್ಲ ಹೊಡಿಸ್ಕೊಳಕ, ನೀವು ಬಡ್ದಂಗೆಲ್ಲ ಬಡಿಸ್ಕೊಳಕ, ನೀನು ಬೈದಂಗೆಲ್ಲ ಬೈಸ್ಕೊಳಕ ನಾನೇನಲ್ಲಿ ಬಿಟ್ಟು ಬಿದ್ದನಂತ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಾ, ಇಷ್ಟು ದಿನ ನಿನಗ ಮರ್ಯಾದೆ ಕೊಟ್ಟು ಮಾತಾಡಿನಿ ರೀ ಅಂದ್ರ ಗಂಡ ಅಂದ್ರ ದೇವ್ರ ಸಮಾನ ಅಂತ ಅನ್ಕೊಂಡಿದ್ನಿ. ನೀನೇನ ತಪ್ಪು ಮಾಡಿದ್ರು ನಾನು ಅದನ್ನ ಸಹಿಸ್ಕೊಂಡಿದ್ನಿ. ಆದ್ರೆ ಇನ್ನು ಮುಂದೆ ನಡೆಯಂಗಿಲ್ಲ, ಇನ್ನು ಮುಂದೆ ಬೇರೆ ನನ ಆಗ್ತತಿ. ನಾನು ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಇವ ಸರಿ ಹೋಗ್ತಾನ, ನಾ ಸರಿ ಹೋಗ್ತಾನ, ನನ್ನ ಗಂಡ ನನ್ನ ಚೆನ್ನಾಗಿ ನೋಡ್ಕೋತಾನ, ನನ್ನ ಜೀವನದ ಜೊತೆ ಜೀವನ ಮಾಡ್ತಾನ ನನ್ನ ಜೀವನ ಜೊತೆ ಅಂತ ಹಿಂಗೆ ನಾನಂತ ಅನ್ಕೊಂಡ್ರೆ ನೀನು ನನಗೆ ಇಷ್ಟೆಲ್ಲ ಮೋಸ ಮಾಡ್ತಿದ್ದಿ. ನನ್ನನ್ನು ನನ್ನ ಮಗಳಿಂದ ದೂರ ಮಾಡಿ ನನ್ನ ಕೊಲ್ಬೇಕಂತ ಅನ್ಕೊಂಡಿದ್ದಿ. ಆ ಯಾವಳ್ನು ಸೂಳೆನ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದಿ. ಈ ರೀತಿ ಎಲ್ಲ ನಾನು ಮಾತಾಡಬಾರ್ದಾಗಿತ್ತು. ಆದರೆ ಯಾಕೆ ಮಾತಾಡತ್ತಾರಂತಂದ್ರೆ ನಿನಗೆ ಗೊತ್ತು, ನಿನ್ನಿಂದಾಗಿ ನಾನು ಈ ರೀತಿ ಮಾತಾಡೋಂಗಾಗೈತಿ. ನಿನ್ನಿಂದಾಗೆ, ಬರೀ ನಿನ್ನಿಂದಾಗೆ ನಾನು ಈ ರೀತಿ ಮಾತಾಡೋಂತ ಧೈರ್ಯ ತಗೊಂಡು ನಾನು. ಇನ್ನು ಮುಂದೆ ಅಂಜೋ ಮಾತೇ ಇಲ್ಲ, ಇನ್ನು ಮುಂದೆ ಅಂಜೋ ಮಾತೇ ಇಲ್ಲ ರಮೇಶ, ಅಂಜೋ ಮಾತೇ ಇಲ್ಲ. ನಾನು ನಿನ್ನ ಗಂಡ ಅಂತ ಇಷ್ಟು ದಿನ ಸುಮ್ಮನೆ ಬಿಟ್ಟಿದ್ನಿ ಅಷ್ಟೇ. ವಾಪಸ್ ಮಾತಾಡಬಾರ್ದು, ವಾಪಸ್ ಮಾತಾಡಬಾರ್ದು, ವಾಪಸ್ ಮಾತಾಡಬಾರ್ದು. ಗಂಡ ಅಂದ್ರೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನನಗೆ ಗೊತ್ತದು. ಆದ್ರೆ ನೀನು ನನ್ನನ್ನ ಕೆಟ್ಟವಳನ್ನಾಗಿ ಮಾಡಿದಿ. ನೀನು ಇನ್ನೊಬ್ಬರ ಜೊತೆ ಆಟ ಆಡಕತ್ರು ನೀನು ನನ್ನ ಮೇಲೆ ತಪ್ಪು ಹೊರ್ಸಾಕತ್ತಿದಿ. ಹಾ, ನಿನಗೆ ಹುಟ್ಟಿರೋ ಮಗಳನ್ನ ಯಾವಂಗ ಹೊಡೆದನಂತ ಕೆಲಸ ಹೇಳಿದಿ. ಹಂಗೆ ಹೇಳಾಕ ನಾಚಿಕೆ ಬರ್ಬೇಕು ನಿನಗೆ, ನಾಚಿಕೆ. ಹಾ, ಯಾರ ಜೊತೆ ಮಕ್ಕೊಂಡು ಅನ್ನೋದು ಗೊತ್ತಾಗಂಗಿಲ್ಲ ನಿನಗೆ. ನಿನ್ನ ಬಿಟ್ಟು ನಾನು ಯಾವ ಜೊತೆ ಮಕ್ಕೊಂಡು ನಮ್ಮ ಮನೆಗೆ ಯಾವನು ಬಂದಾನಂತ ತೋರ್ಸು ನೋಡೋನು.
ಅಲ್ಲ, ಈಗ ಅವನ ಇಂಥ ಪರಿ ಮಾತಾಡಕತ್ತಲ್ಲ. ಏನು ಭಾಳ ಮಾತಾಡತ್ತಿದಿ? ಯಾಕ, ಯಾರ್ ಕುಮ್ಮಕ್ ಕೊಟ್ಟಾರೆ ನಿನಗ?
ಯಾರು ಯಾಕೆ ನನಗೆ ಕುಮ್ಮಕ್ ಕೊಡ್ಬೇಕು? ಏನ್ ನನಗೆ ಮಾತಾಡಕ ಬರಂಗಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನೀನು? ಮನಸ್ಸು ಮಾಡಿದ್ರ ಏನ್ ಬೇಕಾದ್ರೂ ಮಾಡ್ತೇನೆ ರಮೇಶ ನಾನು, ನೆನಪಿಟ್ಕೋ. ನಾನು ಇಷ್ಟು ದಿನ ಹೋಗ್ಲಿ ಬಿಡಂತ ಸುಮ್ಮನೆ ಇದ್ನಿ ಅಷ್ಟ. ಗಂಡಗ ವಾಪಸ್ ಮಾತಾಡಬಾರ್ದು, ಗಂಡಗ ವಾಪಸ್ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ನಿ. ನೀನು ಮಾಡಿದ್ದನ್ನೆಲ್ಲ ಮಾಡಿಸ್ಕೊಂಡ ಇವತ್ತು ಸರಿ ಹೋಗ್ತಿದ್ದಿ, ನಾಳೆ ಸರಿ ಹೋಗ್ತಿದ್ದಿ ಅಂತ ಹೇಳಿ ಒಂದಲ್ಲ ಒಂದು ಥರ ನೀನು ಈ ಚಿತ್ರ ಹಿಂಸೆ ಕೊಟ್ಟು ನಾನು ಸಹಿಸ್ಕೊಂಡು ಸುಮ್ಮನೆ ಇದ್ನಿ ರಮೇಶ. ಆದ್ರೆ ಇನ್ನು ಮುಂದೆ ನಡೆಯಂಗಿಲ್ಲ. ನಾನು ಇನ್ನು ನನ್ನ ಮಗಳನ್ನ ಕರ್ಕೊಂಡ ಬ್ಯಾರೆ ಎಲ್ಲಾದ್ರೂ ಹೋಗಿ ಸಂಸಾರ ಮಾಡ್ತಾನೆ, ಏನಾದ್ರೂ ಮಾಡ್ಕೊಂಡು ನೀನು ಹಾಳಾಗಿ ಹೋಗು.
ಅಲ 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 ಯಾವ ಕಲ್ಸಿದ ಮಾತೆಲ್ಲ ನಿನಗ? ಆಯ್ತು, ಮುದೇ ಕಲ್ಸಿಡು, ನಿನಗೆ ಗಿರಿಯ ಕಲ್ಸಿದ. ಓಹೋ ಹೋ ಹೋ ಹೋ, ಅವ್ ಕಾಪಾಡಿ ಕೆಲಸ ನಿನಗೆ ಹೇಳಿ ಕಲ್ಸ್ಯಾನೇನ?
ನೀನು ಹೊಡೆಯೋಕ್ಕಾಗಂಗೇ ಇಲ್ಲ. ಹೊಡಿಸ್ಕೊಳಕ ನಾನು ಮೊದ್ಲಿನ ಗೀತಾನೂ ಅಲ್ಲ ಈಗ. <laughs> ಈಗ ನಾನು ಸ್ಟ್ರಾಂಗ್ ಆಗಿ ಬಂದ ನಿನ್ನ ಮುಂದೆ ನಿಂತೀನಿ. ಹಾ, ನನ್ನ ಕೊಲ್ಲಕ್ ನೋಡ್ತಿದ್ದೀನಿ ನೀನು. ನೀನು ನಾನು ಸುಮ್ಮನೆ ಬಿಡಂಗೇ ಇಲ್ಲ ರಮೇಶ. ನಿನ್ನ ಮ್ಯಾಲ ಕಂಪ್ಲೇಂಟ್ ಕೊಟ್ಟ ನನ್ನ ಮಗಳನ್ನ ಕರ್ಕೊಂಡ ನಾನು ಈ ಊರು ಬಿಟ್ಟು ಹೋಗ್ತಾನ. ನೀನೇನಾದ್ರೂ ಹಾಳಾಗಿ ಹೋಗು. ಆ ರಾಜಿ ಜೊತೆ ಆದ್ರೂ ಇರು, ಯಾವ ಜೊತೆ ಆದ್ರೂ ಇರು, ನನಗೇನಾಗ್ಬೇಕು? ನನ್ನ ಮಗಳನ್ನ ಕರ್ಕೊಂಡ ಹೆಂಗೆ ಸಂಸಾರ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಏನ್ ನಿನ್ ಜೊತೆನೇ ಇದ್ದ ಸಂಸಾರ ಮಾಡ್ಬೇಕಂತ ಏನಿಲ್ಲ. ನಿನಗೆ ಗೊತ್ತಾಕತಿ. ನನ್ನ ಬಿಟ್ಟಿದ ಪಶ್ಚಾತ್ತಾಪ ನೀ ಅನುಭವಿಸ್ಲೇಬೇಕಾಕತಿ. ನೋಡ್ಕೊಂತ ಇರು.